Hi my dear friends, Youth Motivations Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಕತೆ ಕೇವಲ ಕಾಲ್ಪನಿಕ ಕತೆ ಸ್ನೇಹಿತರೆ. ಇವತ್ತಿನ ಕತೆ ನಿಮ್ಮ ಕಲ್ಪನೆಗೆ ಬಿಟ್ಟಿದ್ದು. ತುಂಬ ವರ್ಷಗಳ ಹಿಂದಿನ ಘಟನೆ ಇದು. ಒಂದು ಸುಂದರವಾದ ಊರು ಇರುತ್ತೆ. ಆ ಊರಿನಲ್ಲಿ ಒಂದು ಸುಂದರವಾದ ಕುಟುಂಬ ನೆಲೆಸಿರುತ್ತೆ. ಆ ಕುಟುಂಬ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕಷ್ಟಪಟ್ಟು ದುಡಿಯುವುದು, ಇಷ್ಟಪಟ್ಟು ತಿಂದು ರಾಜನ ಹಾಗೆ ಮಲಗುವುದು. ಆ ಕುಟುಂಬದಲ್ಲಿ 4 ಜನ ವಾಸ ಮಾಡ್ತಾ ಇರ್ತಾರೆ. ಗಂಡ, ಹೆಂಡತಿ ಹಾಗೂ 2 ಮುದ್ದಾದ ಮಕ್ಕಳು. ಆ ಮುದ್ದಾದ ಮಕ್ಕಳು ಎಷ್ಟು ಸುಂದರವಾಗಿರುತ್ತಾರೆ ಅಂದರೆ ಸೂರ್ಯನ ಸ್ವಲ್ಪ ಬಿಸಿಲು ಬಿದ್ದರೂ ಕೂಡ ಸೂರ್ಯನೇ ನಾಚುತ್ತಾನೆ. ಆ 2 ಮುದ್ದಾದ ಮಕ್ಕಳಲ್ಲಿ ಒಬ್ಬ ಬಹಳ ಮೃದು ಸ್ವಭಾವ, ಇನ್ನೊಬ್ಬ ಬಹಳ ಒರಟು ಸ್ವಭಾವ. ಒಬ್ಬನಿಗೆ ಸಿಹಿ ಅಂದರೆ ಇಷ್ಟ, ಇನ್ನೊಬ್ಬರಿಗೆ ಮಸಾಲೆ ಪದಾರ್ಥಗಳು ಎಂದರೆ ತುಂಬಾ ಇಷ್ಟ. ಒಬ್ಬನಿಗೆ ಪ್ರೀತಿ, ತ್ಯಾಗ, ದಾನ, ಧರ್ಮ ಅಂದರೆ ಇಷ್ಟ. ಆದರೆ ಇನ್ನೊಬ್ಬನು ಮಾತ್ರ ಇದಕ್ಕೆ ವಿರುದ್ಧವಾಗಿರ್ತಾನೆ. ಆತನಿಗೆ ಕೇವಲ ಹಣ, ಸ್ವಾರ್ಥ ಎಲ್ಲವೂ ನನಗೆ ಬೇಕು ಎಂಬ ಕೆಟ್ಟ ಹಠ ಇರುತ್ತದೆ. ಹೀಗೆ ಬೆಳೀತಾ ಬೆಳೀತಾ ಇಬ್ಬರು ದೊಡ್ಡವರಾಗುತ್ತಾರೆ. ದೊಡ್ಡ ಮಗ ಚಿಕ್ಕ ವಯಸ್ಸಿನಲ್ಲಿ ಹೇಗೆ ಇರ್ತಾನೋ ಅದೇ ರೀತಿ ಎಲ್ಲರ ಜೊತೆ ಮಾತನಾಡುತ್ತಾ ಕಾಲ ಕಳೆಯುತ್ತಿರುತ್ತಾನೆ. ಆದರೆ ಚಿಕ್ಕ ಮಗ ಚಿಕ್ಕಂದಿನಿಂದಲೂ ದೊಡ್ಡವನಾಗುವವರೆಗೂ ಅದೇ ರೀತಿ ಹಠ ಸಾಧಿಸುತ್ತಾ ಯಾರ ಜೊತೆ ಬೆರೆಯದೆ ಮುಖವನ್ನು ಯಾವಾಗಲೂ ಗಂಟು ಹಾಕಿಕೊಂಡು ಸಿಕ್ಕ ಸಿಕ್ಕವರ ಜೊತೆ ಜಗಳ ಮಾಡಿಕೊಂಡು ಬದುಕ್ತಾ ಇರ್ತಾನೆ. ಕೆಲವು ವರ್ಷಗಳ ನಂತರ ಇಬ್ಬರು ಮಕ್ಕಳು ಮದುವೆ ಮಾಡಿದ ಕುಟುಂಬಸ್ಥರು ಮಕ್ಕಳಿಗೆ ಸರಿ ಸಮಾನವಾಗಿ ಆಸ್ತಿ ಭಾಗ ಮಾಡಲು ಅವರ ತಂದೆ ನಿರ್ಧಾರ ಮಾಡ್ತಾರೆ. ದೊಡ್ಡ ಮಗ ತಂದೆಯ ಮಾತನ್ನು ಕೇಳಿ ಸಮಭಾಗದ ಆಸ್ತಿಗೆ ಒಪ್ಪುತ್ತಾನೆ. ಆದರೆ ಸಣ್ಣ ಮಗ ನನಗೆ ಜಾಸ್ತಿ ಆಸ್ತಿ ಬೇಕು ಅಂತ ಹಠ ಮಾಡ್ತಾನೆ. ಸಣ್ಣ ಮಗನ ಹಠಕ್ಕೆ ಬೇಸತ್ತ ತಂದೆ ಇಬ್ಬರು ಮಕ್ಕಳಿಗೂ ಒಂದು ಷರತ್ತನ್ನು ಹಾಕುತ್ತಾನೆ. ಈ ಷರತ್ತಿನಲ್ಲಿ ಯಾರು ಗೆಲ್ಲುತ್ತಾರೋ ಅವರಿಗೆ ಆಸ್ತಿಯಲ್ಲಿ ಅರ್ಧದಷ್ಟು ಹೆಚ್ಚು ಆಸ್ತಿ ಹೋಗುತ್ತದೆ ಎಂದು ಹೇಳಿ ಷರತ್ತನ್ನು ಮುಂದೆ ಇಡುತ್ತಾನೆ. ತಂದೆ ಹೇಳಿದ ಷರತ್ತು ಏನೆಂದರೆ, ಮಕ್ಕಳೇ, ನಾನು ನಿಮಗೆ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಸವಾಲನ್ನು ಹಾಕುತ್ತೇನೆ. ಆ ಸವಾಲಿನಲ್ಲಿ ಯಾರು ಗೆಲ್ಲುತ್ತಾರೋ ಅವರಿಗೆ ಮಾತ್ರ ಜಾಸ್ತಿ ಆಸ್ತಿಯನ್ನು ಕೊಡುತ್ತೇನೆ. ಆ ಷರತ್ತಿನಲ್ಲಿ ಯಾರಾದರೂ ನೀವು ಒಬ್ಬರು ಸೋತರೆ ಆಸ್ತಿ ಭಾಗದಲ್ಲಿ ತಕರಾರು ಮಾಡಬಾರದು ಎಂದು ಹೇಳಿ, ಯಾರು ಬೆಳಿಗ್ಗೆ 7 ಗಂಟೆಯಿಂದ ಎಷ್ಟು ದೂರ ಹೋಗ್ತಿರೋ ಅಷ್ಟು ಆಸ್ತಿ ನಿಮಗೆ ಸಿಗುತ್ತದೆ. ಇದರಲ್ಲಿ ಷರತ್ತು ಏನೆಂದರೆ, ನೀವು ಎಷ್ಟು ದೂರ ಹೋಗ್ತಿರೋ ಹೋಗಿ, ಆದರೆ ಸಾಯಂಕಾಲ ಸೂರ್ಯ ಮುಳುಗುವ ಮೊದಲು ಯಾರು ನನ್ನನ್ನು ತಲುಪುತ್ತಾರೋ ಅವರಿಗೆ ಮಾತ್ರ ನಾನು ಆಸ್ತಿಯಲ್ಲಿ ಹೆಚ್ಚಿನ ಭಾಗವನ್ನು ಕೊಡುತ್ತೇನೆ ಎಂದು ಹೇಳಿ ಸವಾಲನ್ನು ಹಾಕ್ತಾನೆ.
ತಂದೆ ಹೇಳಿದ ಷರತ್ತನ್ನು ಸ್ವೀಕರಿಸಿದ ಇಬ್ಬರು ಮಕ್ಕಳು ಬೆಳಗ್ಗೆ ಎದ್ದು ಹೊರಡುತ್ತಾರೆ. ದೊಡ್ಡ ಮಗ ಬುದ್ಧಿವಂತಿಕೆಯಿಂದ ನಿಧಾನವಾಗಿ ಓಡಿದರೆ ಚಿಕ್ಕ ಮಗ ದುರಾಸೆಯಿಂದ ಓಡುತ್ತಾನೆ. ಕೆಲವು ಸಮಯಗಳ ನಂತರ ದೊಡ್ಡ ಮಗ ಸುಮಾರು 2 ಗಂಟೆಯ ತನಕ ಹೋಗಿ ತನ್ನ ಮನೆಗೆ ವಾಪಸ್ ಹಿಂದಿರುಗುತ್ತಾನೆ. ಆದರೆ ಚಿಕ್ಕ ಮಗ ಇನ್ನೂ ಹೆಚ್ಚಿನ ಆಸ್ತಿ ಸಿಗುತ್ತದೆ ಅಂತ ತಿಳಿದು 5 ಗಂಟೆಯ ತನಕ ದೂರ ಹೋಗ್ತಾನೆ. ಚಿಕ್ಕ ಮಗ ತುಂಬ ದೂರ ಹೋಗಿದ್ದಾನೆ ಎಂದು ಖುಷಿ ಪಡುವಷ್ಟರಲ್ಲಿ ತನ್ನ ಸಮಯವನ್ನು ನೋಡುತ್ತಾನೆ. ಅಯ್ಯೋ ದೇವರೇ, ಇದೇನಾಯಿತು? ನಾನು ಹೆಚ್ಚಿನ ಆಸ್ತಿಯ ಸಲುವಾಗಿ ದೂರ ನಡೆದುಕೊಂಡು ಬಂದೆ. ಆದರೆ ಸಂಜೆ 7 ಗಂಟೆಯ ಒಳಗೆ ನಾನು ನಮ್ಮ ಮನೆಯನ್ನು ತಲುಪಬೇಕಾಗಿತ್ತು. ಆದರೆ ಸಮಯವು ಮೀರಿ ಹೋಗಿದೆ. ಇನ್ನು 1 ಗಂಟೆಯಲ್ಲಿ ನಮ್ಮ ಮನೆಯನ್ನು ತಲುಪಬೇಕು ಎಂದು ತಿಳಿದು ಓಡಲು ಶುರು ಮಾಡ್ತಾನೆ. ತುಂಬ ಸುಸ್ತಾದ ನಂತರ ಆತನು ಯೋಚನೆ ಮಾಡ್ತಾನೆ, ನಾನು ದುರಾಸೆಯಿಂದ ಆಸೆ ಪಟ್ಟಿದೆ, ಅದಕ್ಕೆ ನನಗೆ ನಿರಾಸೆ ಉಂಟಾಗಿದೆ. ನಮ್ಮ ಅಣ್ಣ ಮಾಡಿದ್ದೇ ಸರಿ ಎಂದು ತಿಳಿಯುತ್ತಾನೆ. ದೊಡ್ಡ ಮಗ ಷರತ್ತನ್ನು ಗೆದ್ದ ನಂತರ ಆತನಿಗೆ ಆಸ್ತಿಯಲ್ಲಿ ಹೆಚ್ಚಿನ ಭಾಗವನ್ನು ಕೊಡಲು ನಿರ್ಧರಿಸಿದ ತಂದೆಗೆ ದೊಡ್ಡ ಮಗ ಹೇಳಿದ ಒಂದೇ ಮಾತು, ಅಪ್ಪ ದಯವಿಟ್ಟು ಕ್ಷಮಿಸಿ, ಈ ಷರತ್ತಿನ ಉದ್ದೇಶ ನನಗೆ ಆಗಲೇ ತಿಳಿದಿತ್ತು. ಈ ಷರತ್ತನ್ನು ಗೆದ್ದಿರುವ ವ್ಯಕ್ತಿ ನಾನಾಗಿರ್ಬೋದು, ಆದರೆ ನನಗೆ ಈ ಆಸ್ತಿಯ ಮೇಲೆ ಎಷ್ಟು ಹಕ್ಕು ಇದೆಯೋ ಅಷ್ಟೇ ಹಕ್ಕು ನನ್ನ ತಮ್ಮನಿಗೆ ಇದೆ. ದಯವಿಟ್ಟು ಆಸ್ತಿಯನ್ನು ಸಮಪಾಲ ಮಾಡಿ ಎಂದು ತಂದೆಯ ಹತ್ತಿರ ಮನವಿ ಮಾಡಿಕೊಳ್ತಾನೆ. ಈ ಕಥೆಯ ಮೂಲಕ ನಾವು ತಿಳಿದುಕೊಳ್ಳಬೇಕಾದ ವಿಷಯವೇನೆಂದರೆ, ಶ್ರೀಮಂತಿಕೆ ಬೇಕು ಅಂತ ಹಣ ಇದ್ದವರ ಜೊತೆ ನೀವು ಹಿಂದೆ ಹೋದರೆ ಒಂದಲ್ಲ ಒಂದು ದಿನ ಅತಿಯಾದ ದುಃಖ ನಿಮ್ಮನ್ನು ಆವರಿಸುತ್ತೆ. ಇನ್ನಷ್ಟು ಹೆಚ್ಚಿನ ಮೋಟಿವೇಶನಲ್ ವಿಡಿಯೋಗಳಿಗಾಗಿ ನಮ್ಮ youth motivations Kannada ಚಾನೆಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.